ನಮಸ್ಕಾರ ವೀಕ್ಷಕರೇ, ಈಗ ನೀವು ವೀಕ್ಷಣೆ ಮಾಡುತ್ತಿರುವುದು ಸಿ ಎನ್ ಕನ್ನಡ ಸುದ್ದಿ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಶ್ರೀ ಕ್ಷೇತ್ರ ಕೋನಕುಂಟ್ಲುವಿನಲ್ಲಿರುವ ಶ್ರೀ ಯೋಗೀಶ್ವರ ಯಾಜ್ಞವಲ್ಕರ ಮೂವತ್ತನೇ ವರ್ಷದ ಜಯಂತ್ಯೋತ್ಸವ ಅತ್ಯಂತ ವಿಜೃಂಭಣೆಯಾಗಿ ಆಚರಿಸಿದರು. ಕಾರ್ಯಕ್ರಮವು ಶ್ರೀ ಯೋಗೀಶ್ವರ ಯಾಜ್ಞವಲ್ಕರ ಆಶ್ರಮದಲ್ಲಿ ಆಯೋಜಿಸಲಾಗಿತ್ತು. ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಎಸ್ ರಘುನಾಥರವರು ಅಧ್ಯಕ್ಷರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಬೆಂಗಳೂರು ಇವರು ಉದ್ಘಾಟನೆ ಮಾಡಿದರು. ಯಾಜ್ಞವಲ್ಕರ ಕಣ್ವದರ್ಶನ ಪುಸ್ತಕ ಬಿಡುಗಡೆ ಆಸಗೋಡು ಜಯಸಿಂಹರವರು ಅಧ್ಯಕ್ಷರು, ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ, ಕರ್ನಾಟಕ ಸರ್ಕಾರ ಇವರು ನಡೆಸಿಕೊಟ್ಟರು. ಸಾಧಕರಿಗೆ ಕಣ್ವಶ್ರೀ ಪ್ರಶಸ್ತಿ ಪ್ರದಾನ ಆರ್ ಲಕ್ಷ್ಮೀಕಾಂತ್ ಹಿರಿಯ ಉಪಾಧ್ಯಕ್ಷರು A K B M S ಹಾಗೂ ಎಲ್ ಪುರುಷೋತ್ತಮ್ ಕಾರ್ಯದರ್ಶಿಗಳು, ಶುಕ್ಲ ಯಜುಶಾಖಾ ಟ್ರಸ್ಟ್ ಬೆಂಗಳೂರು ಇವರು V Vishwanath Bommepalli, S Narayanarao Irugampalli, Ravindranath Kodigal, D S Ramjiguru Doddabommanahalli ಇವರುಗಳಿಗೆ ಸನ್ಮಾನಿಸಿದರು. ನಿವೃತ್ತ ಸರ್ಕಾರಿ ವಿಪ್ರ ನೌಕರರಿಗೆ ಸನ್ಮಾನ ಕಾರ್ಯಕ್ರಮವು ಶ್ರೀ ಸತ್ಯನಾರಾಯಣ ಮುಂಜುದಾರ್ ಖ್ಯಾತ ಲೇಖಕರು ಹಾಗೂ ಸಂಶೋಧಕರು ರಾಯಚೂರು ಹಾಗೂ ಕೆ ನಾಗಭೂಷಣರಾವ್ ಅಧ್ಯಕ್ಷರು, ಚಿಕ್ಕಬಳ್ಳಾಪುರ ಬ್ರಾಹ್ಮಣ ಮಹಾಸಭಾ ಇವರು, ನಿವೃತ್ತ ವಿಪ್ರ ನೌಕರರಾದ S Nanjunda, Shrimati Swarnagauri, Shankaranarayana Shastri, Satish R, Shrimati K Sudha, Shrimati Shyamalamma, Shrimati K S Indramma, Shrimati K L ಗಾಯತ್ರಿರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಕೆ ಎನ್ ಚಂದ್ರಶೇಖರ್ ಹಿರಿಯ ವಕೀಲರು ಬೆಂಗಳೂರು, why we Venugopal Krishna ಅಧ್ಯಕ್ಷರು, ಶುಕ್ಲ ಯಜುಶಾಖಾ ಟ್ರಸ್ಟ್ ಬೆಂಗಳೂರು, ಪಿ ಆರ್ ಪ್ರಕಾಶ್ ಉಪಾಧ್ಯಕ್ಷರು, A K B M S Bengaluru ಮತ್ತು ಇವರ ಉಪಸ್ಥಿತಿಯಲ್ಲಿ ಎಲ್ಲ ಗಣ್ಯಮಾನ್ಯರಿಂದ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಜಿಲ್ಲಾ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಗೆಲುವು ಕಂಡ ವಿಪ್ರ ಪತ್ರಕರ್ತರಿಗೆ ಸನ್ಮಾನ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಗಿತ್ತು. ಸನ್ಮಾನಿತರು ರವಿಕುಮಾರ್ ದಂಪತಿಗಳು ಚಾಂಡ್ರಳ್ಳಿ, ಚಿಂತಾಮಣಿ ತಾಲೂಕು, ಸಿ ಎ ಮುರಳೀಧರ ರಾವ್ ದಂಪತಿಗಳು ಕೆ ಜಿ ಎಫ್ ತಾಲೂಕು ಇವರುಗಳಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಖ್ಯಾತ ಲೇಖಕರು, ಕಣ್ವದರ್ಶನ ಪುಸ್ತಕದ ಪ್ರಕಾಶಕರು ಸತ್ಯನಾರಾಯಣ ಮಂಜುದಾರ್ ಹಾಗೂ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಆಸಗೋಡು ಜಯಸಿಂಹರವರಿಗೆ ಎಸ್ ರಘುನಾಥ, ಎಸ್ ನಾಗರಾಜ್ ಮತ್ತು ಆರ್ ಲಕ್ಷ್ಮೀಕಾಂತ್ ಇತರ ಗಣ್ಯರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಎಸ್ ರಘುನಾಥ ಅಧ್ಯಕ್ಷರು, A K B M S Bengaluru ಇವರಿಗೆ ಶ್ರೀ ಕ್ಷೇತ್ರ ಕೋನಕುಂಟ್ಲು ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಟ್ರಸ್ಟ್ ಅಧ್ಯಕ್ಷರಾದ ಎಸ್ ನಾಗರಾಜರವರು, ಗೌರವ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ಸ್ಫೂರ್ತಿ ಶ್ರೀನಿವಾಸರವರು ಸೇರಿದಂತೆ ಇತರೆ ಗಣ್ಯಮಾನ್ಯರು ಎಸ್ ರಘುನಾಥರವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಲಾಯಿತು. ಶ್ರೀ ಕ್ಷೇತ್ರ ಕೋನಕುಂಟ್ಲು ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಟ್ರಸ್ಟ್ನ ಗೌರವ ಅಧ್ಯಕ್ಷರಾದ ಡಾಕ್ಟರ್ ಸ್ಫೂರ್ತಿ ಶ್ರೀನಿವಾಸರವರಿಗೂ ಇದೇ ಸಂದರ್ಭದಲ್ಲಿ ಗಣ್ಯಮಾನ್ಯರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀಮತಿ ಜಿ ಎಸ್ ನಂದಿನಿರವರಿಂದ, ವಂದನಾರ್ಪಣೆಯನ್ನು ಜಿ ಆರ್ ನರಸಿಂಹಮೂರ್ತಿರವರಿಂದ.
ಎರಡು ಸಾವಿರ ವರ್ಷಗಳ ಹಿಂದೆ ಯಾರೋ ಒಬ್ಬ ವ್ಯಾಪಾರಸ್ಥರು ಈ ದಾರಿಯಲ್ಲಿ ಬಂದು ಅಡಿಗೆ ಮಾಡ್ಕೋಬೇಕು ಅಂತಿದ್ದೆಲ್ಲ ಕಾಡು, ಅಲ್ಲಿ ಆ ರಾತ್ರಿ ವಿಶ್ರಮಿಸೋಣ ಅಂತ ಅಡಿಗೆ ಮಾಡಕ್ ಹೋದ್ರೆ ಮಾಡಿದ್ದ ಅಡಿಗೆ ಎಲ್ಲ ರಕ್ತ ಆಗೋಗುತ್ತೆ. ಏನಪ್ಪ ಮಾಡೋದು ಚಿಂತೆ ಮಾಡಿ ಅವ್ರು ಹಂಗೆ ಮಲ್ಕೊಂಡ್ರೆ ಅವ್ರ ಕನಸಲ್ಲಿ ಬಂದು, ನೋಡಿ ಈ ಹುತ್ತದಲ್ಲಿ ನಾನಿದ್ದೀನಿ, ನಾನು ಲಕ್ಷ್ಮೀ ನರಸಿಂಹಸ್ವಾಮಿ, ಇಲ್ಲೊಂದು ದೇವಸ್ಥಾನ ನಿರ್ಮಾಣ ಮಾಡಿ ಅಂತ ಹೇಳಿ ಹೇಳಿದ್ದಕ್ಕೆ ಅವರು ಅಲ್ಲಿ ಪ್ರಾರಂಭ ಮಾಡಿದ್ರು ಅಂತ ಒಂದು ದಂತಕಥೆ ಇದೆ. ಅದೇ ಪ್ರಕಾರ ಇಲ್ಲಿ ಪಕ್ಕದಲ್ಲಿ ಒಂದು ಹಳ್ಳಿ ಇದೆ. ಆ ಹಳ್ಳಿ ಜನ ದನಗಳು ಹುಡ್ಕೊಂಡು ಬರ್ತಾ ಇದ್ರೆ ಅದರಲ್ಲಿ ಒಂದು ಹಸು ಪ್ರತಿದಿನ ಹಾಲಿಲ್ಲದೆ ವಾಪಸ್ ಬರ್ತಾ ಇತ್ತು, ಕರೆಯೋ ಒಂದು ಹಸು. ಅದರ ಮಾಲೀಕರು ಯಾಕೆ ಹಿಂಗ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದಿನ ಅದನ್ನ ಅನುಸರಿಸ್ಕೊಂಡು ಬಂದು ನೋಡಿದ್ರೆ ಪ್ರತಿದಿನ ಬಂದು ಆ ಹುತ್ತದಲ್ಲಿ ಆ ಹಸು ಹಾಲು ಕುಡಿತಾ ಇರುತ್ತೆ. ಅದನ್ನ ಹೊಡೆದು ಎಳ್ಕೊಂಡು ಹೋಗ್ತಾರೆ. ಆವತ್ತಿನ ರಾತ್ರಿ ನರಸಿಂಹಸ್ವಾಮಿ ಅವರ ಕನಸಲ್ಲಿ ಬಂದು, ನೋಡಿ ನಾನು ಈ ಹುತ್ತದಲ್ಲಿ ನೆಲೆಸಿದ್ದೀನಿ, ಇಲ್ಲಿ ನನಗೆ ದೇವಸ್ಥಾನ ಕಟ್ಟಿ ಪೂಜೆ ಪುನಸ್ಕಾರ ಮಾಡಿ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಒಂದು ದಂತಕಥೆ ಇದೆ. ಹಾಗೆ ಹಲವಾರು ಸಿದ್ಧ ಪುರುಷರು ಈ ಪ್ರದೇಶದಲ್ಲಿ ತಪಸ್ಸು ಮಾಡಿದ್ದಾರೆ ಅನ್ನೋದು ಒಂದು ಪ್ರತೀತಿ. ಅದರ ಜೊತೆಗೆ ನಮ್ಮ ಭಕ್ತ ಪ್ರಹ್ಲಾದ ತಂದೆಯ ಸಾವಿಗೆ ಕಾರಣರಾದಂತ ಒಂದು ಪ್ರಾಯಶ್ಚಿತ್ತ ಯಾಗವನ್ನು ಮಾಡಬೇಕು ಅಂತ ಶ್ರೀಮನ್ ನಾರಾಯಣ ಮೂರ್ತಿಯಲ್ಲಿ ಕೇಳಿಕೊಂಡಾಗ ಈ ಕ್ಷೇತ್ರ ಬಹಳ ಉತ್ತಮವಾದ್ದು ಅಂತ ಹೇಳಿ ಈ ಕ್ಷೇತ್ರದಲ್ಲಿ ಅವರ ಶ್ರೀಮನ್ ನಾರಾಯಣ ಮೂರ್ತಿಯ ನೇತೃತ್ವದಲ್ಲಿ ಇಲ್ಲಿ ಆ ಪ್ರಾಯಶ್ಚಿತ್ತ ಯಾಗವನ್ನು ಮಾಡಿದ್ರು ಅಂತ ಹೇಳ್ಬಿಟ್ಟು ಒಂದು ಪ್ರತೀತಿ ಇದೆ. ಹಾಗೆಯೇ ಪಾಂಡವರು ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾದಾಗ ಆ ಯುದ್ಧ ಸಕ್ಸಸ್ ಆಗಲಿ ಅಂತ ಹೇಳ್ಬಿಟ್ಟು ಶ್ರೀಕೃಷ್ಣ ಪರಮಾತ್ಮನಲ್ಲಿ ಕೇಳ್ಕೊಂಡಾಗ, ನೋಡಿ ಇಂಥ ಕ್ಷೇತ್ರಕ್ಕೆ ಹೋಗಿ ನೀವೊಂದು ಗಜಯಜ್ಞ ಅಂತ ಮಾಡ್ರಿ, ಆವಾಗ ನಿಮಗೆ ಒಂದು ಗೆಲುವು ಲಭಿಸುತ್ತೆ ಅಂತಂದಾಗ ಪಾಂಡವರು ಬಂದು ಇಲ್ಲಿ ಗಜಯಜ್ಞ ಮಾಡಿದ್ರು ಅನ್ನೋ ಪ್ರತೀತಿ ಇದೆ. ಇಂಥ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ಶ್ರೀ ಯಾಜ್ಞವಲ್ಕ್ಯರು ನೆಲೆಸಿದ್ದಾರೆ. ಅದಕ್ಕೆ ಕಾರಣಕರ್ತರು ತುಮಕೂರಿನ ಒಬ್ಬ ಇಂಜಿನಿಯರ್ ವೆಂಕಟರಾಮು ಅಂತ ಹೇಳ್ಬಿಟ್ಟು ಅವರು ಬಂದು ಇಲ್ಲಿ ಸ್ಥಾಪನೆ ಮಾಡಿ ಇವತ್ತಿನ ದಿವಸ ನಾವು ಇಲ್ಲೆಲ್ಲ ಕೂತ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಈ ಒಂದು ಕ್ಷೇತ್ರ ಇರುವವರೆಗೂ, ಈ ಒಂದು ಸಂಘ ಇರುವವರೆಗೂ ಅವರ ಹೆಸರು ಅಜರಾಮರ.
ಕೂಡ ಒಂದು ಮೂರು ವಿಚಾರದಲ್ಲಿ ಯಾಜ್ಞವಲ್ಕ್ಯರು ಮಹರ್ಷಿಗಳನ್ನ ಎಲ್ಲರೂ ನೆನಪಿಸ್ಕೊಳ್ಳುವಂಥದ್ದು. ಒಂದು ಪ್ರತಿದಿನ ಸಂಧ್ಯಾ ವಂದನೆ ಮಾಡಬೇಕಾದ್ರೆ ಯಾಜ್ಞವಲ್ಕ್ಯರನ್ನ ಜ್ಞಾಪಿಸ್ಕೊಳ್ತಾರೆ ಎಲ್ಲ ಬ್ರಾಹ್ಮಣರು ಕೂಡ. ಇದು ಮೊದಲನೇದು. ಯಾರೇ ಆಗಲಿ ಸಂಧ್ಯಾ ವಂದನೆ ಮಾಡಬೇಕಾದ್ರೆ ಅವ್ರ ಅವ್ರನ್ನ ಹೆಸರು ಹೇಳಿ ಒಂದು ಸಂಧ್ಯಾ ವಂದನೆ ಮಾಡಿ ವಿಪ್ರರೆಲ್ಲರೂ ಕೂಡ ಜ್ಞಾಪಿಸ್ಕೊಳ್ತಾರೆ. ಎರಡನೇದು, ಈ ವೇದ ಪಾಠ ಕಲಿಬೇಕು ಅಂತ ಹೇಳಿದ್ರೆ ನಾವೆಲ್ಲ ವಿದ್ಯಾಭ್ಯಾಸಕ್ಕೆ ಹೋಗ್ತೀವಿ, ಇನ್ ಕೆಲವರು ವೇದಾಭ್ಯಾಸಕ್ಕೆ ಹೋಗ್ತಾರೆ. ವೇದಾಭ್ಯಾಸಕ್ಕೆ ಹೋಗೋರು ಈ ಉಪನಿಷತ್ತುಗಳನ್ನ ಕಲಿಬೇಕು. ಬೃಹದಾರಣ್ಯ ಉಪನಿಷತ್ತು, ಈಶಾವಾಸ್ಯ, ಈ ಥರ ಉಪನಿಷತ್ತುಗಳನ್ನೆಲ್ಲ ಅರ್ದು ಕುಡಿಬೇಕು ಅಂತ ಹೇಳಿದಾಗ ಆ ಒಂದು ವೇದಾಭ್ಯಾಸ ಮಾಡೋರು ಕೂಡ ಯಾಜ್ಞವಲ್ಕ್ಯರನ್ನ ನೆನಪಿಸ್ಕೊಳ್ತಾರೆ. ಇನ್ನು ಮೂರನೇ ಅವರು ಜ್ಞಾಪಿಸ್ಕೊಳ್ಳೋರು ಯಾರು ಹೇಳಿದ್ರೆ, ನಮ್ಮಲ್ಲೇ ವೇದಿಕೆ ಮೇಲೆ ಯಾರ್ಯಾರು ಇದ್ದಾರೋ ಗೊತ್ತಿಲ್ಲ, ವಕೀಲರು ಚಂದ್ರಶೇಖರ್ ಇದ್ದಾರೆ, ಇವರೆಲ್ಲರೂ ಕೂಡ ಯಾಜ್ಞವಲ್ಕ್ಯರನ್ನ ನೆನಪಿಸ್ಕೊಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಯಾಜ್ಞವಲ್ಕ್ಯರೇ ಒಂದು ಈ ನಮ್ಮ ಇವತ್ತಿನ ಅಡ್ವೊಕೇಟ್ಸು ಏನು ಅಸೋಸಿಯೇಷನ್ ಅಂತಿದೆ, ಅಥವಾ ಪಾರ್ಲಿಮೆಂಟಲ್ಲಿ ಅವ್ರದ್ದೊಂದು ಪ್ರತಿಮೆ ಇಟ್ಟು ಇನ್ನೊಂದು ಪೂಜೆ ಮಾಡ್ತಾ ಇದ್ದಾರೆ, ಅಥವಾ ಈ ಕಾನೂನು ಮತ್ತೆ ಈ ಸೇಲ್ ಆಫ್ ಕಾಂಟ್ರಾಕ್ಟು ಇನ್ನೊಂದು ಇದೆ, ಅಥವಾ ನಮ್ಮ ದಯಾಭಾಗ ಸಿಸ್ಟಮ್ಮು ಅಥವಾ Mitakshara school of law, Hindu law, ಇದೆಲ್ಲದಕ್ಕೂ ಈ ಕೋಡನ್ನು ಬರೆದವರೇ ಕೂಡ ಯಾಜ್ಞವಲ್ಕ್ಯರು ಅಂತ ಹೇಳಿ ಅನೇಕರು ನಮ್ಮ ವಕೀಲರು ಇದ್ರ ಬಗ್ಗೆ ಜ್ಞಾಪಿಸ್ಕೊಳ್ತಾರೆ. ಹಾಗಾಗಿ ಈ ಮೂರು ವರ್ಗದವರು ಯಾಜ್ಞವಲ್ಕ್ಯರನ್ನ ಪ್ರತಿದಿನ ಜ್ಞಾಪಿಸ್ಕೊಳ್ಳೋದು ಉಂಟು.
ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿಗೆ ಅಧ್ಯಕ್ಷನಾಗಿದ್ದೀನಿ. ನಾನು ಬಂದು ಸುಮಾರು ಒಂದು ವರ್ಷ ಒಂಬತ್ತು ತಿಂಗಳಾಯ್ತು. ಅಂದರೆ ಕರ್ನಾಟಕ ಸರ್ಕಾರ ನನಗೆ ಪ್ರತಿ ವರ್ಷನೂ ಕೂಡ ಹತ್ತತ್ತು ಕೋಟಿ ರೂಪಾಯಿ, ಅಂದರೆ ಮೂರು ಬಜೆಟಲ್ಲಿ ಮೂವತ್ತು ಕೋಟಿ ರೂಪಾಯಿ ಹಣನ ಈ ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿಗೆ ಕೊಟ್ಟಿದೆ. ಈ ನಾನು ಬಂದ ಮೇಲೆ ಹದಿಮೂರು ಕೋಟಿ ರೂಪಾಯಿನ ಯಾರು ಆರ್ಥಿಕವಾಗಿ ಹಿಂದುಳಿದಂಥ ವಿದ್ಯಾರ್ಥಿಗಳಿಗೆ ನಾನು ಈ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಎಷ್ಟು? ಹದಿಮೂರು ಕೋಟಿ, ಒಂದು ವರ್ಷ ಒಂಬತ್ತು ತಿಂಗಳು. ಈಗಲೂ ಕೂಡ ನನ್ನ ಹತ್ರ ಸುಮಾರು ಹದಿನೇಳು ಕೋಟಿ ರೂಪಾಯಿ ಹಣ ಇದೆ. ಅದರಲ್ಲಿ ನೇರ ಸಹ ಮೊನ್ನೆ ನೀವೆಲ್ಲ ಗೊತ್ತಿರ್ಬೋದು, ಆಚಾರ್ಯತ್ರಯರ ಜಯಂತಿ ಅಂತ ಬಹಳ ದೊಡ್ಡ ಕಾರ್ಯಕ್ರಮವನ್ನ ರಾಜ್ಯ ಮಟ್ಟದಲ್ಲಿ ಮಾಡಿದ್ವಿ. ಅದಕ್ಕೆ ನಮ್ಮ ದಿನೇಶ್ ಗುಂಡೂರಾಯರು, ದೇಶಪಾಂಡೆ ಅವರ ನಾಯಕತ್ವದಲ್ಲಿ ನಾವು ಈ ಬೋರ್ಡಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದರಲ್ಲಿ ಅನೇಕ ಜನ, ಹನ್ನೆರಡು ಜನ ಸಾಧಕರಿಗೆ ನಾವು ಸನ್ಮಾನ ಕೂಡ ಮಾಡಿದ್ವಿ. ಅಂದ್ರೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಅವ್ರಿಗೆ ಯಾಕೆ ಮಾಡಿದ್ವಿ ಅಂದ್ರೆ ನಮ್ಮ ಬೋರ್ಡ್ಗೆ ಒಂದು ಗೌರವ ಬರುತ್ತೆ ಅಂತ. ಟಿ ವಿ ಆಚಾರ್ಯ ಇರ್ಬೋದು, ಕ್ಯಾಪ್ಟನ್ ಗೋಪಿನಾಥ್ ಮತ್ತು ಈ ನಮ್ಮ ಅನೇಕ ಈ ಡಾಕ್ಟರ್ ಶ್ರೀನಾಥ್, ಶ್ರೀನಾಥ್ ಅಂತಂತಂದ್ರೆ ನಿಮ್ಗೆಲ್ಲ ಗೊತ್ತು, ಕ್ಯಾನ್ಸರ್ ಹಾಸ್ಪಿಟಲ್ನ ಡಾಕ್ಟರ್, ದಾಸ ಸಾಹಿತ್ಯ ಇರ್ಬೋದು, ಗಮಕ ಇರ್ಬೋದು, ಗಣಕ ಕಂಪ್ಯೂಟರ್ ಇರ್ಬೋದು, ಆಯುರ್ವೇದ, ಈ ತರ. ಅಂದ್ರೆ ಪ್ರತಿ ವರ್ಷನೂ ಇಂಥ ಕಾರ್ಯಕ್ರಮಗಳು. ಯಾಕಂತಂದ್ರೆ ನಮ್ಮಲ್ಲಿ ಸಾಧಕರು ಅಂತಂದ್ರೆ ಸಾವಿರಾರು ಜನ ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ. ಅದೇ ದೊಡ್ಡ ಹೆಮ್ಮೆ. ಯಾಕಂದ್ರೆ ಆ ಒಂದು ಶಕ್ತಿ ಇರ್ತಕ್ಕಂಥದ್ದು ಈ ಬ್ರಾಹ್ಮಣರ ಸಮಾಜ.
ಮಾಡಿದ್ವಿ. ಮತ್ತೆ ಅವತ್ತು ನಾವು ಎರಡು ಕಾರ್ಯಕ್ರಮವನ್ನ ಸರ್ಕಾರದ ನಮ್ಮ ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿಯಿಂದ ಲಾಂಚ್ ಮಾಡಿದ್ವಿ. ಏನಪ್ಪಾ ಅಂತಂದ್ರೆ, ಒಂದು ಒಂದು ನೂರು ಜನ ವಿದ್ಯಾರ್ಥಿಗಳಿಗೆ ಯಾರು I A S, I P S, K A S examination ತಗೊಳ್ತಾರೆ, ತರಬೇತಿಗೋಸ್ಕರ ಒಬ್ಬರಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ನೂರು ಜನ ಇಡೀ ರಾಜ್ಯದಲ್ಲಿ. ಅದಾದ್ಮೇಲೆ ನಮ್ಮಲ್ಲಿ ಅನೇಕ ಜನ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು, ಅಂದ್ರೆ ಹೆಣ್ಣು ಮಕ್ಕಳು ಹೆಚ್ಚಿನ ಭಾಗ ನಾವು ಮೂವತ್ಮೂರು ಪರ್ಸೆಂಟ್ ಹೆಣ್ಣು ಮಕ್ಕಳು, ಐದು ಪರ್ಸೆಂಟ್ ವಿಡೋ ಮತ್ತು ಅಂಗವಿಕಲರಿಗೆ ಇದು ಹೆಚ್ಚಿಗೆ ನಾವು ಈ ನಮ್ಮ ಬೋರ್ಡಿನ ಸಹಾಯ ಏನಪ್ಪಾ ಅಂತಂದ್ರೆ ಒಬ್ಬರಿಗೆ ಎರಡು ಲಕ್ಷ ರೂಪಾಯಿನ ಕೊಡ್ತೀವಿ. ಎರಡು ಲಕ್ಷ ರೂಪಾಯಿ ಅಂತಂದ್ರೆ ನೀವು ಇಪ್ಪತ್ತು ಪರ್ಸೆಂಟ್ ಸಬ್ಸಿಡಿ ಇರುತ್ತೆ. ಅಂದ್ರೆ ಎರಡು ಲಕ್ಷ ರೂಪಾಯಿ ನೀವು ಲೋನ್ ತಗೊಂಡ್ರೆ ಒಂದ್ ಲಕ್ಷದ ಅರವತ್ತು ಸಾವಿರ ರೂಪಾಯಿ ಮಾತ್ರ ಸಾಲ ತೀರಿಸ್ಬೇಕು. ಅದು ಮೊದಲು ಎರಡು ತಿಂಗಳು ವಿರಾಮ ಇರುತ್ತೆ. ಯಾಕಂತಂದ್ರೆ ನೀವೇನಾದ್ರೂ ಒಂದು ಗುಡಿ ಕೈಗಾರಿಕೆ ಮಾಡಬೇಕು ಅಂತಂದಾಗ ಮೊದಲು ಅದನ್ನ ಇನ್ವೆಸ್ಟ್ಮೆಂಟ್ ಮಾಡೋ ಸಮಯ ಬೇಕು. ಅದಾದ್ಮೇಲೆ ಮೂವತ್ನಾಲ್ಕು ತಿಂಗಳಲ್ಲಿ ಸುಮಾರು ಎರಡು ಲಕ್ಷ ತಗೊಂಡ್ರೆ ಐದು ಸಾವಿರ ರೂಪಾಯಿ ಕಟ್ಟಬೇಕು ಅಂತ ಆಗುತ್ತೆ ಒಬ್ಬೊಬ್ರಿಗೆ, ಕಟ್ಬೋದು. ಆದ್ರೆ ಇದನ್ನ ಯಾರು ಮಾನಿಟರಿಂಗ್ ಮಾಡೋದಂದ್ರೆ ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಏನಿದೆಯಲ್ಲ ಅವ್ರು ಮಾನಿಟರಿಂಗ್ ಮಾಡ್ತಾರೆ. ಯಾಕಂದ್ರೆ ನೀವು ಸಾಲ ತಗೊಂಡ್ಮೇಲೆ ನೀವು ನಿಜವಾಗಿ ಅದನ್ನ ವ್ಯಯ ಮಾಡಿದಿರಾ, ಏನ್ ಕಾರ್ಯಕ್ರಮ ಮಾಡ್ತಿದ್ದೀರಾ ಅಂತ ನೋಡಿ ಮತ್ತು ನಿಮ್ಮ ರೀಪೇಮೆಂಟ್ ಮಾಡೋದಕ್ಕೆ ನೋಡ್ತಾರೆ. ಇದು ಯಾಕೆ ಅಂತಂದ್ರೆ ಆರ್ಯ ವೈಶ್ಯದಲ್ಲಿ ಇದು ಮೊದಲು ಶುರುವಾಗಿತ್ತು ಈ ಕಾರ್ಯಕ್ರಮ. ಮತ್ತೆ ನಾನು ಇಲ್ಲಿ ಬಂದ ಮೇಲೆ ಇದನ್ನ ಶುರು ಮಾಡಿದೆ. ಯಾಕೆ ಅಂತಂದ್ರೆ ಬ್ಯಾಂಕಿಗೆ ಬ್ಯಾಂಕಿಗೆ ಹೋದ್ರೆ ನಾವು ಸಬ್ಸಿಡಿ ಕೊಡೋ ಅವಕಾಶ ಇತ್ತು. ಹಿಂದಿನ ಬೋರ್ಡಿನ ಅಧ್ಯಕ್ಷ ಏನ್ ಮಾಡೋದು ಅಂದ್ರೆ ಬ್ಯಾಂಕಿಗೆ ಹೋಗೋರು. ಯಾಕಂದ್ರೆ ನಾವು ಅವಾಗ ನಮ್ಮ ರಾಜೇಂದ್ರ ಪ್ರಸಾದ್ ಅವರು ಹಿಂದಿನ ಸರ್ಕಾರದಲ್ಲಿ ಇದ್ರು. ಆದ್ರೆ ಬ್ಯಾಂಕ್ನಲ್ಲಿ ಹೋದ್ರೆ ನಿಮ್ಗೆ ಗೊತ್ತಲ್ಲ, ಬರೀ ಓಡಾಡಿಸಿ ಯಾರಿಗೂ ಸಾಲ ಕೊಡಲ್ಲ. ಸೊ ಆದ್ರಿಂದ ಅದನ್ನ ಒಂದು ಬದಲಾವಣೆ ಮಾಡಿ ನಾವು ಬೋರ್ಡಿಂದಲೇ ಕೊಡುವಂಥದ್ದು. ಏನಂದ್ರೆ ನೀವು ಸುಮ್ಮನೆ ನೀವು ಅಪ್ಲೈ ಅಪ್ಲೈ ಯಾರಿಗೆ ಮಾಡ್ತೀರಿ ಅಂತಂದ್ರೆ ಯಾರು ಆರ್ಥಿಕವಾಗಿ ಎಂಟು ಲಕ್ಷದ ಒಳಗೆ ಇನ್ಕಮ್ ಇರಬೇಕು ಮತ್ತು ಆಮೇಲಿಂದ ನಿಮ್ಗೆ ಐದು ಎಕರೆ ಮೇಲೆ ಜಮೀನು ಇರಬಾರ್ದು ಅನ್ನೋದು ಅಂತ ಒಂದು. ಯಾಕಂದ್ರೆ ಸಾಮಾನ್ಯವಾಗಿ ಆರ್ಥಿಕವಾಗಿ ಹಿಂದುಳಿದವರು ಇಂಥವರೇ ಇರ್ತಾರೆ ಒಂದು. ಮತ್ತೆ ಒಂದು ಹತ್ತು ಎಕರೆ ಮೇಲೆ ಮನೆ ಇರಬಾರ್ದು ಅಂತ. ಆದ್ರೂ ನಾವು ಸ್ಕಿಲ್ ಡೆವಲಪ್ಮೆಂಟ್ ಅವ್ರನ್ನ ಮಾನಿಟರಿಂಗ್ ಮಾಡಿರೋದ್ರಿಂದ ಅವರು ನಿಮ್ಗೆ ಸರ್ಟಿಫಿಕೇಟ್ ತಹಸೀಲ್ದಾರ್ ಆಫೀಸ್ ತಗೊಂಬೋದಕ್ಕೆ ಹೆಚ್ಚಿನ ಸಹಕಾರ ಕೊಡ್ತಾರೆ. ಯಾಕಂದ್ರೆ ನಾನು ಒಂದೇ ಒಂದು ತಿಂಗಳು ನಾನು ಟೈಮ್ ಕೊಟ್ಟಿದ್ದು ಏನು ಈ ನೇರ ಸಾಲಕ್ಕೆ ಅಪ್ಲೈ ಮಾಡಿ ಅಂತ. ಸಾವಿರದ ಮುನ್ನೂರ ಮೂವತ್ಮೂರು ಅಪ್ಲಿಕೇಶನ್ ಬಂತು. ಯಾಕೆ ಬಂತು ಅಂತಂತಂದ್ರೆ ಸರ್ಟಿಫಿಕೇಟ್ ತಗೊಂಡು ಕಷ್ಟ. ಆದ್ರೆ ಸರ್ಕಾರದ ವತಿಯಿಂದ ಇರ್ತಕ್ಕಂಥ ಸ್ಕಿಲ್ ಡೆವಲಪ್ಮೆಂಟ್ ನ ಅಧಿಕಾರಿಗಳು ಮಾನಿಟರಿಂಗ್ ಮಾಡಿ ಅವರೇ ನಿಮ್ಗೆಲ್ಲ ಸರ್ಟಿಫಿಕೇಟ್ ಕೊಡಿಸಿ ಲೋನ್ ಅಪ್ಲೈ ಮಾಡೋದಕ್ಕೆ ಒಂದು ಅವಕಾಶ ಆಯ್ತು. ಈ ನಮ್ಮ ಚಿಕ್ಕಬಳ್ಳಾಪುರ ಈ ಕೋಲಾರ ಜಿಲ್ಲೆಗೂ ಕೂಡ ನಾವು ಕೊಟ್ಟಿದ್ದೀವಿ. ಅಂದ್ರೆ ಈ ಸದ್ಯಕ್ಕೆ ನಾನ್ನೂರು ಜನ ಕೊಟ್ಟಿದ್ದೀವಿ, ಸುಮಾರು ಹತ್ತತ್ರ ಎಂಟು ಕೋಟಿ ರೂಪಾಯಿ. ಯಾಕೆಂತಂದ್ರೆ ಒಟ್ಟು ಸಾವಿರದ ಮುನ್ನೂರು ಇನ್ನೂ ಉಳಿಕೆದವ್ರಿಗೆಲ್ಲ ಅವ್ರಿಗೂ ಎಲ್ಲರೂ ಕೊಡ್ಬೇಕು ಅನ್ನೋ ಉದ್ದೇಶ ಇದೆ. ಈ ಬಂದ ಹಣ ಮತ್ತೆ ಬಂದ್ ಬಂದಂಗೆನೆ ಮತ್ತು ನಮ್ಮ ಈ ಸರ್ಕಾರದ ವತಿಯಿಂದ ಇನ್ನೊಂದಿಷ್ಟು ಹಣ ತಗೋಬೇಕು. ನಾನು ಇವಾಗ ಹೇಳಿದ್ರು ಸರ್ಕಾರದ ನಮ್ಗೆ ಹೆಚ್ಚಿನ ಸಹಾಯ ಬೇಕು, ಕರೆಕ್ಟ್ ಕೇಳಬೇಕು. ನಾವೆಲ್ಲ ಈ ಇಲ್ಲಿ ಹುಟ್ಟಿ ಬೆಳೆದು ನಮಗೂ ಕೂಡ ಸರ್ಕಾರದಿಂದ ಸವಲತ್ತು ಬರ್ಬೇಕು. ನಾನು ನಾಗರಾಜ್ ಅವ್ರಿಗೆ ಇಷ್ಟ ಹೇಳೋದು, ಇಷ್ಟೊಂದು ಜನ ಇದ್ರು, ನಮ್ಗೆ ಸಂಖ್ಯೆ ಬೇಕಾಗಿಲ್ಲ, ನಮ್ಮಲ್ಲಿ ಇರತಕ್ಕಂಥ ಕ್ವಾಲಿಟಿ. ನಮ್ಮಲ್ಲಿ ಜನ ಬ್ರಾಹ್ಮಣರು ಅಂತಂದ್ರೆ ಬಹಳ ಗೌರವಯುತವಾದಂತ ಜನ ಅಂತಂದು ಯಾರೇ ಆಗಲಿ ಯಾವುದೇ ಪಕ್ಷದ ನಂಬ್ತಾರೆ. ಆದ್ರೆ ನಾವು ರಾಜಕೀಯವಾಗಿ ನೀವು ಸಂಘಟನೆ ಮಾಡ್ಕೊಂಡು ಈಗ ನಿಮ್ಮ ಹಕ್ಕದು ಯಾವುದು ಮತ ಯಾರು ಹಾಕ್ಬೇಕು ಅನ್ನೋದು, ನಾನು ಯಾರು ಹಿಂಗಿದ್ದಾಗ ಹಾಕಂತ ನಿಮ್ಮ ಹಕ್ಕದು, ನೀವು ಯಾರಿಗೆ ಹಾಕ್ಬೇಕು. ಆದ್ರೆ ಸಂಘಟನೆ ಮಾಡ್ಕೊಂಡು ಹೌದಪ್ಪ ನಮ್ಮ ನಾಗರಾಜ್ ಅವ್ರನ್ನ ಹಿಡ್ಕೊಂಡ್ರೆ ನಮಗೆ ಸಹಾಯ ಆಗತ್ತೆ ಅಂತ ನಿಮ್ಮ ಮನೋಭಾವನೆ ನೀವು ನಾಗರಾಜ್ ಅಂತ ಅವ್ರನ್ನ ನಾಯಕರನ್ನಾಗಿ ಮಾಡ್ಕೊಳ್ಳೋದು ಹೋದ್ರೆ ಯಾರಿಗೂ ಅನುಕೂಲ ಆಗಲ್ಲ. ಅಂದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸಂದರ್ಭ ಬಂದಾಗ ಇಂಥ ರಾಜಕೀಯ ಚುನಾವಣೆಗಳು ಬಂದಾಗ ನೀವು ಮೀಟಿಂಗ್ ಕರೀರಿ, ಕರೆದು ನೀವು ನೀವು ಮಾತಾಡಿ, ಏನು ಮಾತಾಡಬೇಡಿ, ಊಟ ಮಾಡಿ ಏನಪ್ಪ ಈ ಸಲ ಚುನಾವಣೆ ಬರ್ತಾ ಇದೆ, ನಾವ್ ಏನ್ ಮಾಡ್ಬೇಕು ಅಂತ ನೀವು ಏನ್ ಮಾಡ್ಬೇಕು ಉತ್ತರನೇ ಕೊಡ್ಬೇಡ್ರಿ. ಏನ್ ಮಾಡ್ಬೇಕು ಅಂತಂದ್ರೆ ಯಾವ ರಾಜಕೀಯ ಪಕ್ಷದವ್ರು ಬಂದು ನಾಗರಾಜ್ ಅವರೇ ನಿಮ್ ಸಹಾಯ ಬೇಕು ನಮ್ಗೆ ಅಂತ ನಿಮ್ ಕಾ ಐನೂರ ಅಂತ ಮಾವಳ್ಳ ನಿಮ್ಗೆ ನಮಸ್ಕಾರ ಮಾಡಿ ನಿಮ್ ಸಹಾಯ ಕೇಳ್ತಾರೆ.